ಒಂದು ನಾನು ಲಾಸ್ಟ್ ಟೈಮು ಶುರು ಮಾಡ್ದಂಗೆ ವೆರಿಕೋಸ್ ವೇನ್ಸು ಇನ್ಫೆಕ್ಷನ್ ಏನಾರ ಇತ್ತು ಅಂದರೆ ಅದು ಒಂದು ದೊಡ್ಡ ಕಾರಣ. ಜೆನೆಟಿಕ್ ಅಬ್ನಾರ್ಮ್ಯಾಲಿಟೀಸ್ ಇದ್ರೇನು ಕೂಡ ಇದಾಗತ್ತೆ. ಮತ್ತೆ ಈ ಕೆಲವು ಸಲ ಈ ಸರ್ಜರಿಗಳು ಮಾಡಿಸ್ಕೊಂಡ್ಬಿಡ್ತಾರೆ.
ಹ್ಮ್.
ವೆರಿಕೋಸಿಲ್ ಏನಾರ ಇತ್ತು ಇದಿತ್ತು ಅಂದಾಗ ಅಲ್ಲಿ ಸ್ಟ್ರಕ್ಚರಲ್ ಪ್ರೊಡಕ್ಷನ್ ಅಲ್ಲಿ ಇದಾಗತ್ತೆ. ಟಾಕ್ಸಿನ್ಸು ರೇಡಿಯೇಷನ್ಸ್ಗೆ ಎಕ್ಸ್ಪೋಷರು.
ಹ್ಮ್.
ಆಮೇಲೆ ಇನ್ನೆರಡು ಏನು ಅಂದ್ರೆ of course smoking, alcohol consumption, diabetes ಒಂದು ದೊಡ್ಡ ಕಾರಣ.
ಹ್ಮ್.
ನಾನು ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಡಯಾಬಿಟೀಸ್ ಇರೋರು, ಈ ಟೆರಾಟೋಸೋಸ್ಪರ್ಮಿಯಾ ಇರೋರು ತುಂಬ ಕಾಮನ್ ಕನೆಕ್ಷನ್ ಇದೆ.
ಹ್ಮ್.
ಅಲ್ಲಿ ಎನರ್ಜಿ ಡಯಾಬಿಟೀಸಲ್ಲಿ ಎನರ್ಜಿ ಲೆವೆಲ್ಸ್ ಚೆನ್ನಾಗಿರಲ್ಲ, ಒಂಥರ ಡಿಸ್ಪ್ಲೇಸ್ಡ್ ಆಗಿರುತ್ತೆ.
ಹ್ಮ್.
ಸೊ ಅಲ್ಲಿ ಅಂಥವರಲ್ಲಿ ಟೆರಟೋಸೋಸ್ಪರ್ಮಿಯಾ ತುಂಬ ಎಫೆಕ್ಟ್ ಆಗುತ್ತೆ. ಡಯಾಬಿಟೀಸ್ ಒಂದು ದೊಡ್ಡ ಕಾರಣ. ಕೆಲವು ಸಲ ಡಯಾಬಿಟೀಸ್ ಮೆಡಿಕೇಶನ್ಸ್ ಕೆಲವು ಎಫೆಕ್ಟ್ ಮಾಡ್ತಾ ಇರುತ್ತೆ, ಅದು ಟಾಕ್ಸಿಕ್ ಆಗಿ ಹೋಗ್ತಾ ಇರುತ್ತೆ ಬಾಡಿಯಲ್ಲಿ. ಅದು ಕೂಡ ಅಂಥ ಪೇಷಂಟ್ಸನ್ನು ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಕನ್ಸೆಪ್ಷನ್ಸ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಶುಗರು ಹಾಗೂ ಈ ಸ್ಪರ್ಮ್ ಡಿಫೆಕ್ಟ್ಸು ಒಟ್ಟೊಟ್ಟಿಗೆ ಕರೆಕ್ಟ್ ಮಾಡ್ಕೊಂಡು ಹೋಗಿ ಅಂಥವ್ರನ್ನು ಕಂಪ್ಲೀಟಾಗಿ ಕನ್ಸೆಪ್ಟ್ಸ್ ಆಗಿದ್ದಾರೆ.
ಓಕೆ.
ಅಂಥವರಲ್ಲಿ ನಾನು ಆದಷ್ಟು ಈ ನಮ್ಮಲ್ಲಿ ಎಲ್ಲ ಒಳ್ಳೊಳ್ಳೆ ಸ್ವೀಟಾಗಿರೋ ಲೇಹಗಳು ಬರುತ್ತೆ, ವಾಜಿಕರ ಲೇಹಗಳು, ಅದೆಲ್ಲ ಕೊಡೋದು ಕಷ್ಟ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆದಷ್ಟು ಅವ್ರಿಗೆ ಈ ತುಪ್ಪದ್ದು ನಾನು ಪ್ರಿಪ್ರೇಷನ್ಸ್ ಜಾಸ್ತಿ ಹಾಕ್ತೀನಿ. ಈ ಮೆಡಿಕೇಟೆಡ್ ತುಪ್ಪದ್ದು ಗಿಡಮೂಲಿಕೆಗಳೆಲ್ಲ ಸೇರಿಸ್ಕೊಂಡು ಅದಕ್ಕೆ ಈ ರಸೌಷಧಿಗಳನ್ನ ನಾನು ಗೋಲ್ಡ್ ಬಗ್ಗೆ ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಒಂದು ಗೋಲ್ಡ್ ಅನ್ನೋದು ಸ್ವರ್ಣಭಸ್ಮದ್ದು ಪ್ರಿಪ್ರೇಷನ್ಸು ನಮ್ಮ ವಾಜಿಕರ ಅಧ್ಯಾಯ ತೆಗೆದ್ರೆ ಅದರಲ್ಲಿ ಎಲ್ಲ ಔಷಧಿಗಳಲ್ಲೆಲ್ಲ ಚಿನ್ನ ಹಾಕಿದ್ದಾನೆ.
ಹ್ಮ್.
ಮಕರಧ್ವಜ, ಪೂರ್ಣಚಂದ್ರೋದಯ, ಸಿದ್ಧ ಮಕರಧ್ವಜ, ವಸಂತ ಕುಸುಮಾಕರ, ರತಿವಲ್ಲಭ, ಪಂಚಬಾಣ, ಎಲ್ಲದಲ್ಲೂ ಅವನು ಏನ್ ಮಾಡಿದ್ದಾನೆ, ಎಲ್ಲದಲ್ಲೂ ಗೋಲ್ಡ್.
ಹ್ಮ್.
ಈ ಗೋಲ್ಡ್ ಅನ್ನೋದು ಒಂದು ಈ ಸ್ವರ್ಣ ಭಸ್ಮ ಜೀವನೀಯ, ಆ ಒಂದು ಸ್ಪರ್ಮ್ಸ್ಗೆ ಅದು ಜೀವನ ಕೊಡೋದೇ ಅದು. ಈ ಕೆಲವು ರೀಸೆಂಟಾಗಿ ಒಂದು ರಿಸರ್ಚ್ ಅಲ್ಲಿ ಆ ಸ್ಪರ್ಮ್ಸ್ನೆಲ್ಲ ತಗೊಂಡು ಮೈಕ್ರೋಸ್ಕೋಪ್ ಒಳಗಡೆ ಗೋಲ್ಡ್ ನ್ಯಾನೋ ಪಾರ್ಟಿಕಲ್ಸ್ ಇತ್ತು ಅಂತ.
ಹ್ಮ್. ಹ್ಮ್.
ಸೊ ಈ ಸಾಕಷ್ಟು ನಾನು ಈ ಸ್ವರ್ಣ ಭಸ್ಮದ್ದು ಪ್ರಿಪ್ರೇಷನ್ಸು ಅದರಲ್ಲಿ ಉಪಯೋಗಿಸ್ತೀವಿ ನಾವು ಟು ಇಂಪ್ರೂವ್ ಕ್ವಾಲಿಟಿ.
ಓಕೆ.
ಅದಕ್ಕೆ ಶುಕ್ರ ಶ್ರುತಿಕರ, ಸೊ ಅದೆಲ್ಲ ನೀಟಾಗಿ ಅದು ಕ್ವಾಲಿಟಿಗಳೆಲ್ಲ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್.
ಹಾಗೆ ಈ ಮಾರ್ಫಾಲಜಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಾಹಸ ಪಡಲೇಬೇಕು ಪೇಷಂಟು. ಡಯಟಿಂದ ಹಿಡಿದು ಎಲ್ಲ ಲೈಫ್ ಸ್ಟೈಲ್ ಎಲ್ಲ ಕರೆಕ್ಟ್ ಮಾಡ್ಕೊಂಡ್ ಬರಬೇಕು. ನೀವು ಪಾಪ ಲೇಡೀಸ್ ಮಾತ್ರ PCOS ಅದು ಇದು ಇದೆ ಸ್ಟ್ರಿಕ್ಟ್ ಆಗಿರ್ಬೇಕು ಅಂದ್ರೆ ಅದಕ್ಕಿಂತ 5 ಪಟ್ಟರಷ್ಟು ಜಾಸ್ತಿ ಮಾಡಬೇಕು ಗಂಡಸರು. ಅವಾಗ ಮಾಡಿದ್ರೆ ಮಾತ್ರ ಒಳ್ಳೆ ರಿಸಲ್ಟ್ ಬರುತ್ತೆ. ಅದೇ ನನ್ನ ಕ್ಲಿನಿಕಲ್ ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್ಸ್ಗಳಿಂದ ಸಾಕಷ್ಟು ಒಳ್ಳೆ ಮಾರ್ಫಾಲಜಿ ಇಂಪ್ರೂವ್ ಆಗೋದಕ್ಕೆ ಔಷಧಿಗಳು ಉಂಟು.
ಸರ್, ಗಿಡಮೂಲಿಕೆಗಳಿಂದ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನ ಸರಿ ಮಾಡ್ಕೋಬಹುದು. ನಮ್ಮ ಮನೆ ಮದ್ದುಗಳಾಗಿರ್ಬೋದು, ಅವಾಗಿಂದ ನಮ್ಮ ಪುರಾತನ ಕಾಲದಿಂದನೂ ಒಂದು ayurveda ಪದ್ಧತಿಯಲ್ಲಿ ಎಷ್ಟೋ ವಿಷಯಗಳು ಗೊತ್ತೇ ಇರೋದಿಲ್ಲ, ಕಾಮನ್ ಆಗಿರುತ್ತೆ. ಕೈಗೆ ಇಟ್ಕುವಂತಹ ವಸ್ತುಗಳಿಂದನೇ ಎಷ್ಟೋ ಚಿಕಿತ್ಸೆಗಳನ್ನ ನಾವು ಮನೆಯಲ್ಲೇ ಮಾಡ್ಕೋಬಹುದು. ಈ ಎಲ್ಲ ಏನು ನೀವು ಲೈಂಗಿಕ ಸಮಸ್ಯೆಗಳು ಹೇಳಿದ್ರಿ, ಅದರಲ್ಲೂ ಪುರುಷರಿಗೆ ತುಂಬಾ ನೆಗ್ಲಿಜೆನ್ಸ್ ಇರುತ್ತೆ. ಸೊ ಇವರು ಯಾವ ರೀತಿಯಾದಂತಹ ಗಿಡಮೂಲಿಕೆಗಳಾಗಿರ್ಬೋದು, ಕಷಾಯ ಆಗಿರ್ಬೋದು, ಮನೇಲಿ ಏನ್ ಮಾಡ್ಕೋಬಹುದು?
ಈಗ ಟೆರಾಟೋಸೋಸ್ಪರ್ಮಿಯಲ್ಲಿ ಕೆಲವು ಒಳ್ಳೊಳ್ಳೆ ಗಿಡಮೂಲಿಕೆಗಳು ನಾನು ಜನರಲ್ ಆಗಿ ಲಿಸ್ಟ್ ಹೇಳ್ಕೊಟ್ಟು ಹೋಗ್ತೀನಿ. ಕೆಲವು ನಾನು ಹಿಂದೆ ಸಂಚಿಕೆ ಹೇಳ್ದಂಗೆ ಅಶ್ವಗಂಧ, ಶತಾವರಿ, ಗೋಕ್ಷುರ, ಕಪಿಕಚ್ಚು. ಇನ್ನು ಕೆಲವು ಸ್ವಲ್ಪ ಚೆನ್ನಾಗಿ ಹೆಲ್ಪ್ ಮಾಡೋದು ಒಂದು ಎಷ್ಟಿಮಧು,
ಹ್ಮ್
ಸಾರಿವ. ಸಾರಿವ ಅಂದ್ರೆ ಸರ್ಸಪರಿಲ ಅಂತ ಕರಿತೀವಿ ನಾವು.
ಹ್ಮ್
ಅದು ಒಂದು ವಿಷಘ್ನ. ಕೆಲವು ಸಲ ಈ ಟಾಕ್ಸಿನ್ಸ್ ಇಂದ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಅದನ್ನ ಉಪಯೋಗಿಸ್ಕೊಬೋದು. ಪುತ್ರಂಜೀವಕ ಅಂತಾನೂ ಒಂದು ಗಿಡಮೂಲಿಕೆ ಬರುತ್ತೆ, ಅದನ್ನು ನಾವು ಉಪಯೋಗಿಸ್ಕೊಬೋದು ಚೆನ್ನಾಗಿ.
ಹ್ಮ್
ಇದ್ರ ಜೊತೆಗೆ ಸಿಂಪಲ್ಲು ಎರಡು ಒಳ್ಳೆ ಇಂಗ್ರೀಡಿಯೆಂಟು ಮನೆಯಲ್ಲಿ ಉಪಯೋಗಿಸ್ಕೊಂಡು ಶುಕ್ರಧಾತು ಸಮಸ್ಯೆಗಳನ್ನ ಬರೀ ಯಾವ ಡಾಕ್ಟ್ರು ಬೇಡ, ಇದು ಬೇಡ, ನಾನು ನಿಮ್ಗೆ ಸರಿ ಮಾಡಿಸ್ಕೊತೀನಿ ಅಂದ್ರೆ, ಒಂದು ಉದ್ದಿನ ಹಿಟ್ಟು, ಇನ್ನೊಂದು ಗೋಧಿ ಹಿಟ್ಟು, ಎರಡರಲ್ಲಿ ಅಷ್ಟು ಶಕ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಮನೇಲಿ ಇವತ್ತೇ ನೀವು ಟ್ರೈ ಮಾಡ್ತೀರಾ ಅಂದರೆ ಒಂದು 2 ಸ್ಪೂನು ಉದ್ದಿನ ಹಿಟ್ಟು ಒಂದು ಸ್ವಲ್ಪ ತುಪ್ಪಕ್ಕೆ ಹಾಕಿ ಹುರಿದ್ಬಿಟ್ಟು ಅದಕ್ಕೆ ಹಾಲು ಹಾಕಿ ಕುಡಿದ್ರೆ ಒಳ್ಳೆ ವೃಷ್ಯ ಅದು ದೇಹಕ್ಕೆ. ಹಾಗೆ ಗೋಧಿ ಹಿಟ್ಟಲ್ಲೂ ನಾವು ಈ ಪ್ರಯೋಗ ಮಾಡ್ಬೋದು. ಒಂದು 2-3 ಸ್ಪೂನ್ ಗೋಧಿ ಹಿಟ್ಟು ತುಪ್ಪದಲ್ಲಿ ಹಾಕಿ ಹುರಿದು ಅದನ್ನು ಒಂದು ಸ್ವಲ್ಪ ಹಾಲಲ್ಲಿ ಹಾಕಿ ಕುದಿಸಿ ಅದಕ್ಕೆ ಸಕ್ಕರೆ ಹಾಕಿ ಸೇವನೆ ಮಾಡ್ಬೋದು. ಈ 2 ಹಿಟ್ಟುಗಳಲ್ಲೂ ಆ ಒಂದು ಪುರುಷ ಇದಕ್ಕೆ ಒಳ್ಳೆ ಪೋಷಣೆ ಅಂತ ಒಂದು ಕೊಡುತ್ತೆ ಆಹಾರದಲ್ಲಿ.
ಹ್ಮ್
ಇದ್ರ ಜೊತೆಗೆ
ಹ್ಮ್
ಕೆಲವು ಈ ಹಣ್ಣುಗಳು ತುಂಬ helpful. Out of the blue ನಾನು ಒಳ್ಳೆ ಒಂದು ಹಣ್ಣು ಹೇಳ್ತೀನಿ ಅಂದರೆ ತಾಟ್ಲಿಂಗು.
ತಾಟ್ಲಿಂಗು. ಹ್ಮ್
ತಾಟ್ಲಿಂಗು ಅದು ಈ ತಮಿಳ್ನಾಡಲ್ಲಿ ಇದರಲ್ಲಿ ಸ್ವಲ್ಪ ಜಾಸ್ತಿ ಸಿಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದಾನೇ ನಮ್ಮ ಕರ್ನಾಟಕ ಪ್ರದೇಶಕ್ಕೂ ಬರುತ್ತೆ. ತಾಟ್ಲಿಂಗು ಒಳ್ಳೆ ವೃಷ್ಯ. ತಾಟ್ಲಿಂಗು ಚೆನ್ನಾಗಿ ಸೇವನೆ ಮಾಡೋದು. ಅದೇ ಮಾವಿನ ಹಣ್ಣು ಸೀಸನ್ ಬಂದಿದೆ, ಒಳ್ಳೊಳ್ಳೆ ಮಾವಿನ ಹಣ್ಣು ಸೇವನೆ ಮಾಡೋದು. ಖರ್ಜೂರ, ದ್ರಾಕ್ಷಿ, ಎಲ್ಲ ಥರದ ನಟ್ಸು, ಸೊ ಇದೆಲ್ಲ ಸೇವನೆ ಮಾಡೋದನ್ನು ಸಾಕಷ್ಟು ತುಂಬ ಉಪಯೋಗ.
ಮತ್ತೆ ಇವೆಲ್ಲವೂ ಒಳಗಿಂದ ಸರಿ ಮಾಡ್ಕೊಳ್ಳೋ ಅಂಥದ್ದು, ಆಹಾರ ಇರ್ಬೋದು, ಗಿಡಮೂಲಿಕೆಗಳಿರ್ಬೋದು, ಇವೆಲ್ಲ. ಇನ್ನು ದೇಹಕ್ಕೆ ಯಾವ ರೀತಿಯಾದಂಥ ಒಂದು ಅಭ್ಯಂಗ ಇರ್ಬೋದು, ಆ ಥರದ್ದು ಏನಾದ್ರೂ ನೀವು ಚಿಕಿತ್ಸೆ ಇದ್ರೆ ಅದ್ಯಾವ ರೀತಿ ಮಾಡ್ಕೋಬೋದು, ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು?
ಮನೇಲಿ ಮಾಡ್ಕೊಳ್ಳೋದು ಎರಡು ತುಂಬ ಇಂಪಾರ್ಟೆಂಟು ಅಂದರೆ ಪ್ರತಿ ದಿವಸ ವ್ಯಾಯಾಮ ಮಾಡೋದು. ಗಂಡಸರು ಅದು ಒಂದು ಮಾಡಲ್ಲ. ವ್ಯಾಯಾಮ ಅಂದರೆ ಅಟ್ಲೀಸ್ಟ್ ವಾಕಿಂಗ್. ಅತಿ ವ್ಯಾಯಾಮ ಮಾಡಿದ್ರೇನು ಶುಕ್ರ ಉತ್ಪತ್ತಿಗೆ ತೊಂದರೆ ಬರುತ್ತೆ. ಆದರೆ ವ್ಯಾಯಾಮ ಮಾಡದೇ ಇರೋದನ್ನು ಶುಕ್ರ ಉತ್ಪತ್ತಿಗೆ ತೊಂದರೆ ಬರುತ್ತೆ. ಸೊ ಮಾಡ್ರೇಟ್ ಪ್ರಮಾಣದಲ್ಲಿ ವ್ಯಾಯಾಮ ಮಾಡೋದು, ಸಿಂಪಲ್ ಆಗಿ ವಾಕಿಂಗ್ ಒಂದು 7,000 ರಿಂದ 10,000 ಹೆಜ್ಜೆ ಪ್ರತಿ ದಿವಸ ವಾಕಿಂಗ್ ಮಾಡೋದ್ರಿಂದ ರಕ್ತ ಸಂಚಾಲನೆ ಚೆನ್ನಾಗಾಗತ್ತೆ, ಶುಕ್ರ ಉತ್ಪತ್ತಿಗೆ ಒಳ್ಳೆ ಚೆನ್ನಾಗಿ ಸಹಾಯ ಆಗತ್ತೆ.
ಓಕೆ.
ಸೊ ಅದು ಒಂದು ಮಾಡ್ಕೊಳ್ಳೋದು. ಪ್ಲಸ್ ಇನ್ನೊಂದೇನು ಅಂದ್ರೆ ಅಭ್ಯಂಗಂ ಆಚರೇತ್ ನಿತ್ಯಂ, ಮೈಗೆಲ್ಲ ಎಣ್ಣೆ ಹಾಕೊಳ್ಳೋದು. ನಾವು ಆ ಸೋಪ್ ಇಟ್ಕೊಂಡು ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ ನೀರ್ ಕೆಳಗಡೆ, ಅದ್ರ ಬದಲು ಫಸ್ಟ್ ಎಣ್ಣೆ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನಾವು ನಮ್ಮ ಆರೋಗ್ಯನೂ ಗಟ್ಟುಮುಟ್ಟಾಗಿ ಇಟ್ಕೊಂತೀವಿ ನಾವು. ಅದರಿಂದ ಏನಾಗತ್ತೆ ಅಂದ್ರೆ ಒಂದು ಸ್ಪರ್ಮ್ ಪ್ರೊಡಕ್ಷನ್ಗೆ ಇಡೀ ದೇಹದಲ್ಲಿ ಇರೋದೆಲ್ಲ ಹಾರ್ಮೋನ್ಸ್ ಎಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡುತ್ತೆ. ಸೊ ನಾವು ಈ ಮೆಡಿಕೇಟೆಡ್ ಆಯಿಲ್ಸ್ ಎಲ್ಲ ಕರೆಕ್ಟಾಗಿ ನಾವು ಒಳ್ಳೆ ಗಂಧಯುಕ್ತ ಎಣ್ಣೆಗಳನ್ನ ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಒಂದು ವಾಜೀಕರಣ.
ಓಕೆ.
ಸೊ ಈ ತರ ಈ ರೀತಿಯಲ್ಲಿ ನಾವು ಅಭ್ಯಂಗ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು.